ನಿಜವಾಗ್ಲೂ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಸರ್ ಅರ್ಧ ಆದ್ಮೇಲೆ ಅಳು ಬಂತು ಸರ್. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಕಟುಕನ ಆಗ್ಬಿಟ್ರೆ ಹೇಗೆ ತನ್ನ ಹೆಂಡತಿ, ತನ್ನ ನಾದ್ನಿ, ತನ್ನ ಮಕ್ಕಳು ಯಾರನ್ನೂ ಕೂಡ ಲೆಕ್ಕಿಸದೆ ಹೇಗೆ ತನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊತಾನೆ ಇಡೀ ಸಮಾಜನ ಅನ್ನೋದು ನಿಜವಾಗ್ಲೂ ಸರ್. ಅದು ನೋಡಿದ ಮೇಲೆ ಕ್ಲೈಮ್ಯಾಕ್ಸ್ ಅಂತೂ ಅಳು ಬಂದ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಈ ಮಟ್ಟಿಗೆ ಕಟುಕನ ಆಗ್ಬಿಡ್ತಾನ ಅಂತ ಅನ್ಸುತ್ತೆ ಸರ್. ಆದ್ರೆ ಅರ್ಧಕ್ಕಿಂತ ಮೊದಲು ಭಯ ಆಯ್ತು ಸರ್. ಯಾಕೆ ಅಂದ್ರೆ ದೆವ್ವಗಳು ಏನು ಈ ಕಡೆ ಹಾರರ್ ಸೌಂಡು, ಈ ಕಡೆ ಭಯದ ಸೌಂಡು, ಮುಂದ್ಗಡೆ ವಾ ಅನ್ನೋಂಥ ಸೌಂಡು, ಏನ್ ಸರ್ ಭಯ ಸರ್. ನಿಜವಾಗ್ಲೂ ಸರ್ ಈ ರೀತಿ ಸಿನಿಮಾನ ನಾವು ಹಿಂದೆ ನೋಡ್ತಾ ಇದ್ವಿ. ನಿಜವಾಗ್ಲೂ ಇವಾಗ ನಿಜವಾಗ್ಲೂ ಅದ್ಭುತವಾದ ಸಿನಿಮಾವನ್ನ ನಮ್ಮ Radhika kumarswami ಅವರು ಮಾಡಿದ್ದಾರೆ ಸರ್. ರಮೇಶ್ ಅರವಿಂದ್ ಅವರ ಆಕ್ಟಿಂಗು ಸರ್ ನಿಜವಾಗ್ಲೂ ಅಂತರ್ಗಾಮಿ ಸಿನಿಮಾ, ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ವಿ ಸರ್ ನಾವು. ಅದು ಬಿಟ್ರೆ ಈ ಸಿನಿಮಾದಲ್ಲಿ ಸರ್ ಏನ್ ಹೇಳ್ತೀರಾ, ಸೈಲೆಂಟ್ ಆಗಿರ್ತಾರೆ ಸರ್, ಉಗ್ರ ಹೇ! ಈ ರೀತಿ ಉಗ್ರ ಅವತಾರ ತರ ತಾಳ್ತಾರೆ ಸರ್. ನಿಜವಾಗ್ಲೂ ರಮೇಶ್ ಅವರ ಆಕ್ಟಿಂಗು, ಆ ಆಕ್ಟಿಂಗ್ ನೋಡೋಕ್ಕಾದ್ರೂ ಹೋಗ್ಬೇಕು ಸರ್ ನಾವು. ರಮೇಶ್ ಅವರ ಮತ್ತೆ ಸರ್ ಮತ್ತೆ ಒಂದು ಸಿನಿಮಾಗೆ, ಸಿನಿಮಾ ಜೀವನಕ್ಕೆ ಒಂದು ಮತ್ತೊಂದು ಜೀವ ಬಂದಿದೆ ಸರ್. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಮತ್ತೆ ನಮ್ಮ ಹಳೆ ಸಿನಿಮಾಗಳೆಲ್ಲ ನೆನಪಾಗ್ತವೆ. ಹಳಬ್ರೆಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬೇಕು ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಿನಿಮಾ, ಫಸ್ಟ್ ಕ್ಲಾಸ್ ಆಗಿದೆ. ಯಾರ್ಯಾರು ಸಿನಿಮಾ ಚೆನ್ನಾಗಿಲ್ಲ ನಾನು ನೋಡಿದ್ರ ಅಂತ ಮನೇಲಿ ಕೂತ್ಕೊಂಡಿದ್ದೀರೋ, ನಾನು ಯಾವತ್ತು ಸಿನಿಮಾಗಳು ನೋಡಲ್ಲ, ಬೋರ್ ಹೊಡಿತೇವೆ ಅಂತ ಕೂತಿದ್ದೀರೋ, ಅವರೆಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮತ್ತೆ ಸಿನಿಮಾಗೆ ಎಲ್ಲರೂ ಬರ್ತೀರಾ, ಮತ್ತೆ ಸಿನಿಮಾಗಳು ಜೀವ ತಾಳ್ತವೆ. ಸಖತ್ ಆಕ್ಟಿಂಗು ಸರ್, ಸಖತ್ ಆಕ್ಟಿಂಗು ರಮೇಶ್ ಅರವಿಂದ್ ಅವ್ರದ್ದು ಸಖತ್ತು sir. Super sir, thank you sir. Sir Radhika Kumaraswamy ಅವರು ನಿಜವಾಗ್ಲೂ ಸರ್, ಇದು ನಾವು ಉಪೇಂದ್ರ ಅವರ ಸಿನಿಮಾದಲ್ಲಿ ನೋಡಿದ್ವಿ. ಅವರ ಮೊಟ್ಟ ಮೊದಲ ಸಿನಿಮಾ ಬಂತಲ್ಲ, ಆ ಒಂದು ಸಿನಿಮಾದಲ್ಲಿ ಅವರ ಆಕ್ಟಿಂಗ್ ಅನ್ನ ನೋಡಿದ್ವಿ. ಆದ್ರೆ ಈಗ ಸರ್ Radhika kumarswami ಅವರು ಎರಡು ಅವತಾರಗಳಲ್ಲಿ ಇದ್ದಾರೆ ಸರ್. ಒಂದು ಭಯದ ಅವತಾರ, ಬಾಬಾ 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 ಎಲ್ಲೂ ಕಣ್ಣು ಮಿಟ್ಸೋದಲ್ಲ ಸರ್, ಕಣ್ಣು ಈ ರೀತಿ ಬಿಟ್ಕೊಂಡು ಆಕ್ಟಿಂಗ್ ಮಾಡಿದ್ದಾರೆ ಸರ್. ಯಾವ್ದು ಆಕ್ಟಿಂಗು ಕಣ್ಣು ಬಿಟ್ಕೊಂಡು ಆಕ್ಟಿಂಗ್ ಮಾಡಿದ್ದಾರೆ. ನೆಕ್ಸ್ಟು ಸರ್ ಫ್ಯಾಮಿಲಿ ಸ್ಟೋರಿ, ನಾದ್ನಿಯಾಗಿ ಬರ್ತಾರೆ ಸರ್. ನಾದ್ನಿಯಾಗಿ ಬಂದಾಗ ಸರ್ ಅವ್ರ ಆಕ್ಟಿಂಗ್ ನೋಡಬೇಕು, ಅವ್ರ ಬ್ಯೂಟಿನ ನೋಡಬೇಕು, ಅವ್ರ ಬ್ಯೂಟಿ ಅವ್ರ ಬ್ಯೂಟಿ ನೋಡೋಕ್ಕಾದ್ರೂ ಬರ್ಬೇಕು ಸರ್ ನೀವು. ಆ ಮಟ್ಟಿಗೆ ನಾದಿನಿಯಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಯಾರಿಗೆ ಆಗಲಿ ಸರ್ ಈ ಒಂದು ಸಿನಿಮಾನ ಬಂದು ನೋಡಿದ್ರೆ Radhika kumarswami ಅವ್ರಿಗೆ ಒಂದು thanks ಹೇಳಿ ಹೇಳ್ತೀನಿ sir. Thank you sir, first class cinema sir. Climax ಅಳು ಬರ್ಸ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಒಳಗಡೆ ಕ್ರೂರ ಕ್ರೂರತ್ವ ಇರುತ್ತಲ್ವಾ, ಅದನ್ನ ಹೊರಗಡೆ ಹಾಕಿದ್ರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಸಮಾಜಕ್ಕೆ ಹಾಳು ಅನ್ನೋದನ್ನ ಈ ಒಂದು ಸಿನಿಮಾದ ಕ್ಲೈಮ್ಯಾಕ್ಸ್ ತೋರಿಸಿದೆ ಸರ್. ಅದ್ಭುತವಾದ ಕ್ಲೈಮ್ಯಾಕ್ಸು. ಭಾಗ ಎರಡು, ಭಾಗ ಎರಡುಗೋಸ್ಕರ ವೇಟ್ ಮಾಡ್ತಾ ಇದೀವಿ ಸರ್. ಸರ್ ನಿಜವಾಗ್ಲೂ ಸರ್ ಒಬ್ಬ ವ್ಯಕ್ತಿಯ ಕ್ರೂರತ್ವ ನಮಗೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಅಲ್ಲಿ ಬಂತು ಸರ್. ಅದಕ್ಕೋಸ್ಕರ ಆಕ್ಚುಲಿ ಭಾಗ ಟೂ ಬರುತ್ತೆ ಅಂತ ತೋರಿಸಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ವೇಟಿಂಗ್ ಸರ್. ಸೂಪರ್ ಸರ್, ಸಕ್ಕ ಸರ್, ಸಕ್ಕ ಸರ್, ಸಕ್ಕ.